ಕಷ್ಟಪಟ್ಟು ಶ್ರಮ ಪಡ್ತಾರೆ ಶ್ರಮಜೀವಿಗಳು. ಇವರು ಕಾಕಿ ಶರ್ಟ್ ಯಾವಾಗಲೂ ಹಾಕಿರ್ತಾರೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವೆಲ್ಲ ತುಂಬ ಕಷ್ಟಪಡ್ತಾರೆ ಗುರು. ನೋಡಿ, ಇಲ್ಲಿ ಧೂಳು ಆಗ್ತಿದೆ.
ಇವನು
ಇವ್ ನೋಡಿ, ಇವನ ಹೆಸರೇನಪ್ಪ? ನಿನ್ನ ಹೆಸರು?
ಅಂಚೆಪಡ ಡಾನ್.
ನಿನ್ನ ಹೆಸರೇ? ನಿನ್ನ ಹೆಸರು?
ಅಂಚೆಪಡ ಡಾನ್.
ಅರ್ಕೆಪಾಳ್ಯ ಡಾನು. ನಿನ್ನ ಹೆಸರೇನಪ್ಪ ಅಣ್ಣ? ಹಾಂ, ಏನು ಹೆಸರು ನಿನ್ನ ಹೆಸರು?
ಧನಂಜಯ ಕುಮಾರ್.
ಧನಂಜಯ ಕುಮಾರ್ ಅಂತ ಇವನ ಹೆಸರು. ನಿನ್ನ ಹೆಸರೇನಪ್ಪ?
ಅರುಣ್ ಕುಮಾರ್.
ಅರುಣ್ ಕುಮಾರ್ ಅಂತ, ಅರುಣ್ ಕುಮಾರ್ ಜೇರಳ್ಳಿ ಅಂತೆ. ನೋಡಿ, ಎಷ್ಟು ಪಾಪ ಕಷ್ಟಪಡ್ತಾರೆ. ಪೇಮೆಂಟು ಹಂಗೆ ಇಸ್ಕೋತಾರೆ ಗುರು. ನೋಡಿ, ಇಲ್ಲೆಲ್ಲ ಧೂಳು. ಪೇಮೆಂಟು ಕೂಡ ಹಂಗೆ ಇಸ್ಕೋತಾರೆ ಕಷ್ಟಪಟ್ರು.
ಒಬ್ಬೊಬ್ರಿಗೆ 40,000 40,000.
ಹಾಂ, 40,000 ಅಂತ ಪೇಮೆಂಟು. ನೋಡಿ, ಈ ಅಣ್ಣ ಡಾನ್ ಇಲ್ಲಿ. ಈ ಅಣ್ಣ ಹೇಳ್ದಂಗೆ ಇದು ಮಾಡೋದು.